ಕರ್ತವ್ಯ. ರಾಜಕಾರಣಿಗಳಾದರೆ ಹೇಳೋದೊಂದು ಮಾಡೋದೊಂದು ಮಾಡ್ತಾ ಇರ್ತಾರೆ, ನಮಗೆ ಆ ಭಾವನೆ ಇಲ್ಲ. ನಾವು ಕಳೆದ 6 ತಿಂಗಳ ಹಿಂದೆ ಬೆಂಗಳೂರು ನಗರ ಬಂದ್ ಮಾಡಿದಂಥ ಸಂದರ್ಭದಲ್ಲಿ ನಾವು ಕರೆ ಕೊಟ್ಟಾಗ ತುಂಬ ಗೊಂದಲ ಆಯಿತು ಜನಕ್ಕೆ. ಏನು ರೈತ ಮುಖಂಡ ಕುರುಬೂರು ಶಾಂತಕುಮಾರ್ ಬಂದು ಬೆಂಗಳೂರಲ್ಲಿ ಬಂದು ಕರೆ ಕೊಡ್ತಾ ಇದ್ದಾರಲ್ಲ ಅನ್ನುವಂಥ ವಾತಾವರಣ ನಿರ್ಮಾಣ ಆಯಿತು. ಆದರೂ ಕೂಡ ಎಲ್ಲ ಜನ ನಮಗೆ ಸಹಕಾರ ಕೊಟ್ಟು ಯಶಸ್ವಿ ಬಂದನ್ನು ಮಾಡಿದ್ರು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಆವತ್ತು ನಾವು ನೀರಿನ ಸಮಸ್ಯೆ ಯಾವ ರೀತಿ ಇದೆ, ನೀರಿನ ಮುಂದೆ ಆಗ್ತಕ್ಕಂಥ ಅನಾಹುತವನ್ನು ಬೆಂಗಳೂರು ನಗರದ ಜನರಿಗೆ ಯಾವತ್ತೇ ನಾವು ತಿಳಿ ಹೇಳಿದ್ವಿ. ನಾವು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಿಗೂ ಫೋನ್ ಮಾಡಿದ್ವಿ. ಅವ್ರು ಯಾವುದೋ ಗೊಂದಲದಲ್ಲಿ ಸ್ವಲ್ಪ ಏನೋ ಪಾಪ ಇದಾಗಿತ್ತು, ಬೇರೆ ವಿಚಾರ. ಆದರೆ ವಿಚಾರ ಇಷ್ಟೇ, ಕುಡಿಯೋ ನೀರಿಗೆ ಇವತ್ತು ರಾಜ್ಯದಲ್ಲಿ 222 ತಾಲೂಕುಗಳಲ್ಲಿ ಬರಗಾಲ ಬಂತು, ಮಳೆ ಪ್ರಮಾಣ ಕಡಿಮೆ ಆಗಿದೆ. ಇವರು ರಾಜಕಾರಣಕ್ಕೋಸ್ಕರ ನಮ್ಮ ನೀರನ್ನೆಲ್ಲ ದಾರಿ ಎರೆದು ತಮಿಳುನಾಡು ಬಿಟ್ಟುಬಿಡ್ತಾ ಇದ್ದಾರೆ. ನಮ್ಮ ಗತಿ ಏನು ಅನ್ನುವಂಥ ಪರಿಸ್ಥಿತಿಯಲ್ಲಿ ನಾವು ಸರ್ಕಾರವನ್ನು ಎಚ್ಚರ ಮಾಡಲಿಕ್ಕೆ ಬಂದ್ ಮಾಡಿದ್ವಿ. ಎಚ್ಚೆತ್ತುಕೊಳ್ಳಿಲ್ಲ, ನೀರೆಲ್ಲ ಖಾಲಿ ಮಾಡಿದ್ರು. ಇವತ್ತು ಕರ್ನಾಟಕದ ಉದ್ದಗಲಕ್ಕೂ ಕೂಡ ನೀರಿನ ಸಮಸ್ಯೆ ಕಂಡು ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಅವತ್ತು ಬಂದ್ ಮಾಡಿದಂಥ ಸಂದರ್ಭದಲ್ಲಿ ಆದಂಥ ಬೆಳವಣಿಗೆ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಬೆಂಗಳೂರು ನಗರದಲ್ಲಿ ಕುಡಿಯುವ ನೀರಿಗಾಗಿ ಏನು ಟ್ಯಾಂಕರ್ಗಳ ಅವಳಿ ಆಗ್ತಾ ಇರ್ತಕ್ಕಂಥದ್ದು. ಸುಮಾರು ಇವತ್ತು ನಾವು ಪತ್ರಿಕೆಯಲ್ಲಿ ಓದಿದ ಪ್ರಕಾರ 14,000 ಬೋರ್ವೆಲ್ಗಳು ಅಂತರ್ಜಲ ಕುಸಿದು ಹೋಗಿದೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನೀರೇ ಇಲ್ಲ ಅಂತ. ಕರ್ನಾಟಕದಲ್ಲಿ 40 ಲಕ್ಷ ಕೃಷಿ ಪಂಪ್ಸೆಟ್ಗಳಲ್ಲಿ 15 ಲಕ್ಷ ಕೃಷಿ ಪಂಪ್ಸೆಟ್ಗಳು ನೀರು ಹಿಂಗೆ ಹೋಗಿದೆ. ಬೆಂಗಳೂರು ಒಂದೇ ಅಲ್ಲ, ಇಡೀ ಕರ್ನಾಟಕದಲ್ಲಿ. ಕರ್ನಾಟಕದ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಭೀಮಾ ನದಿಯಿಂದ ನೀರು ಬಿಡಿ, ಕುಡಿಲಿಕ್ಕೆ ನೀರಿಲ್ಲ ಅಂತೇಳಿ ಅಲ್ಲಿ ಜನ ಎಲ್ಲ ಗದ್ದಲ ಮಾಡ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಕೃಷ್ಣಾ ನದಿ ನೀರು ಬಿಡಿ ಅಂತ ಅಲ್ಲಿ ಗದ್ದಲ ಮಾಡ್ತಾ ಇದ್ದಾರೆ. ಘಟಪ್ರಭಾ ನದಿಯಿಂದ ನೀರು ಬಿಡಿ ಅಂತ ಬೆಳಗಾಂನಲ್ಲಿ ಕೇಳ್ತಾ ಇದ್ದಾರೆ. ಮಹದಾಯಿ ನೀರು ಬಿಡಿ ಅಂತೇಳಿ ಧಾರವಾಡದಲ್ಲಿ ಕೇಳ್ತಾ ಇದ್ದಾರೆ. ಬೆಂಗಳೂರು, ಮೈಸೂರು, ಮಂಡ್ಯ ಜಿಲ್ಲೆಗಳಲ್ಲಿ ಕಾವೇರಿ ನೀರು ಬಿಡಿ ಅಂತ ನಮ್ಮ ಭಾಗದ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಈಗಾಗಲೇ ರಾಜ್ಯದ ಉದ್ದಗಲಕ್ಕೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಬಹಳ ದೊಡ್ಡ ಒಂದು ಸಮಸ್ಯೆಯನ್ನು ಉಂಟು ಮಾಡಿದೆ. ಕುಡಿಯೋ ನೀರಿಗೋಸ್ಕರ ಜನಸಾಮಾನ್ಯರು ಗುಳೆ ಹೋಗ್ತಾ ಇದ್ದಾರೆ. ಆದರೆ ಬೆಂಗಳೂರು ನಗರದಿಂದ ಹೊರಗಡೆ ಹೋಗುವಂಥ ಸನ್ನಿವೇಶ ಇನ್ನೂ ನಿರ್ಮಾಣ ಆಗಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದರೂ ಅದು ಆಗ್ಬೋದು ಮುಂದಿನ ದಿನಗಳಲ್ಲಿ, ಅದನ್ನು ಯಾರೂ ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ನೀರೇ ಭಾಳ ಮುಖ್ಯವಾಗಿ ಎಲ್ಲರಿಗೂ ಬೇಕಾದಂಥ ವಿಚಾರ. ಇಂಥ ಸಂದರ್ಭದಲ್ಲಿ ಈ ಒಂದು ವಿಚಾರದ ಬಗ್ಗೆ ನಾವು ಜನತೆಗೆ ಜಾಗೃತಿ ಮಾಡಬೇಕು, ಜನಸಾಮಾನ್ಯರ ಒಂದು ನೀರನ್ನು ಬಳಸುವಂಥ ಪರಿಸ್ಥಿತಿಯನ್ನು ಕಡಿಮೆ ಮಾಡಬೇಕು, ಆ ದಿಕ್ಕಲ್ಲಿ ಆಲೋಚನೆ ಮಾಡಬೇಕು ಮತ್ತು ನೀರಿನ ಒಂದು ಸದ್ಬಳಕೆ ಜೊತೆಗೆ ಮರುಬಳಕೆಯನ್ನು ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ನಮ್ಮ ದ್ರಾಕ್ಷಾಯಣಿಯವರು ತಮಿಳುನಾಡಲ್ಲಿ ತುಂಬ ಒಂದು ದೊಡ್ಡ ಜಾಗೃತಿಯನ್ನು ಮಾಡಿದ್ದಾರೆ ಮರುಬಳಕೆ ಮಾಡುವಂಥ ನೀರಿನ ವಿಚಾರದಲ್ಲಿ. ಅವ್ರ ಜೊತೆ ಚರ್ಚೆ ಮಾಡಿದಾಗ ಇದು ಒಳ್ಳೆಯ ಕೆಲಸ, ನಾವು ಬರ್ತೀವಿ ಮಾಡಿ. ಬೆಂಗಳೂರು ನಗರದಲ್ಲೂ ಕೂಡ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳು ಮತ್ತು ದೊಡ್ಡ ದೊಡ್ಡ ಕೈಗಾರಿಕೆಗಳು, ಹೋಟೆಲ್ ಮಾಲೀಕರು ಇವರೆಲ್ಲ ಮನಸ್ಸು ಮಾಡಿದ್ರೆ ಸುಮಾರು ಅರ್ಧ ಭಾಗದಷ್ಟು ನೀರನ್ನು ಉಳಿಸ್ಬೋದು, ಅದನ್ನು ಬಳಕೆ ಮಾಡ್ಕೊಳ್ಬೋದು ಅನ್ನುವಂಥ ವಿಚಾರ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮ ಆಯೋಜಿಸೋದು ಸರಿ ಅಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಕರ್ನಾಟಕ ಸರ್ಕಾರದ ನೀತಿ ನಿಯಮಗಳು ಏನಿದೆ, ನೀರನ್ನು ಹೆಂಗೆ ಕೊಡ್ತಾ ಇದ್ದಾರೆ ಜನರಿಗೆ, ಅದನ್ನು ತಿಳಿಸುವಂಥ ಕೆಲಸ ಆಗಲಿ ಅಂತೇಳಿ ನೀರು ಸರಬರಾಜು ಮಂಡಳಿ ಅಧ್ಯಕ್ಷರಾದಂಥ ರಾಮ್ ಪ್ರಸಾದ್ ಅವ್ರನ್ನ ಕರೆದ್ವಿ. ಅವರು ಬರ್ತೀವಿ ಅಂತ ಹೇಳಿದ್ರು, ಯಾಕೆ ಬಂದಿಲ್ಲ ಗೊತ್ತಿಲ್ಲ. ಆದರೆ ಮತ್ತು ಈ ಒಂದು ವಿಚಾರದಲ್ಲಿ ತಂತ್ರಜ್ಞಾನವನ್ನು ಮಾಡಿ ಭಾಳಷ್ಟು ಸಾಧನೆ ಮಾಡಿರ್ತಕ್ಕಂಥ ರಾಮಚಂದ್ರ ಅವರು ನೀರು ನಿನ್ನೆ ವಿಶ್ವ ನೀರು ಏನು ದಿನಾಚರಣೆಯನ್ನು ಆಚರಣೆ ಮಾಡಿದ್ದಾರೆ. ಅವರು ಕೂಡ ದೊಡ್ಡ ದೊಡ್ಡ ವರದಿಗಳನ್ನು ವಿಶ್ವ ನೀರಿನ ಒಂದು ಮಂಡಳಿಗೆ ನೀಡಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವರು ತುಂಬ ಇದ್ರ ಬಗ್ಗೆ ಭಾಳ ಪರಿಣಿತಿ ಇದ್ದಾರೆ, ಪರಿಸರ ಮತ್ತು ನೀರಿನ ವಿಚಾರದಲ್ಲಿ. ಅದಕ್ಕೆ ಅವ್ರನ್ನ ಬರಬೇಕು ಅಂತ ನಾನು ನೋಡೇ ಇರಲಿಲ್ಲ. ಅವ್ರು 10:30ಕ್ಕೆ ಬಂದಿರೋದು ನಾವು ಕೆಳಗಡೆ ಕಾಯ್ತಾ ಇದ್ದೀವಿ ಅವ್ರನ್ನ. ನಾನು ಮುಖ್ಯಮಂತ್ರಿ ಚಂದ್ರು ಅವರಿಲ್ಲೇ ಬಂದು ಕೂತಿದ್ದಾರೆ. ಯಾಕೆ ಅವರು ಫೋನಲ್ಲೇ ಮಾತಾಡಿದ್ದು. ಆ ಹಿನ್ನೆಲೆಯಲ್ಲಿ ಅವರು ಹೇಳ್ದಂಗೆ ಬಂದಿದ್ದಾರೆ. ಅವರು ಮೊಬೈಲ್ ಬಳಸೋದಿಲ್ಲ, ಯಾಕೆಂದರೆ ಅದೇನೋ ಗೊತ್ತಿಲ್ಲ. ವಿಜ್ಞಾನಿಗಳು ತುಂಬ ಜನ ಮೊಬೈಲ್ ಬಳಸೋದಿಲ್ಲ. ನಮಗೆಲ್ಲ ಜ್ಞಾನ ಇಲ್ವಲ್ಲ, ಅದಕ್ಕೆ ಬಳಸ್ತಾ ಇದ್ದೀವಿ. ಜ್ಞಾನ ಇರೋರು ಸ್ವಲ್ಪ ದೂರ ಇಟ್ಟಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನನಗೆ ಅದು ಗೊತ್ತಿಲ್ಲ. ಆದರೆ ಅವ್ರನ್ನ ಕರೆದಾಗ ಅವರು ಕೂಡ ಬಂದಿದ್ದಾರೆ. ಅವರು ಮತ್ತು ದ್ರಾಕ್ಷಾಯಣಿಯವರು ಎಲ್ಲರೂ ಹೇಳ್ತಕ್ಕಂಥ ವಿಚಾರವನ್ನು ಕೇಳಿ ನಾವೆಲ್ಲ ಮುಂದೆ ಯಾವ ರೀತಿ ಇದನ್ನು ಸದುಪಯೋಗ ಮಾಡ್ಕೊಳ್ಳೋಣ ಅಂತೇಳಿ ಯೋಚನೆ ಮಾಡಲಿಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಭಾಳ ಮುಖ್ಯವಾಗಿ ರೈತರು ಕೂಡ ನೀರಿನ ಬಳಕೆ ವಿಚಾರದಲ್ಲಿ ಸ್ವಲ್ಪ ಭಾಳ ಗಂಭೀರತೆಯನ್ನು ತೋರಬೇಕಾಗ್ತದೆ. ಇಡೀ ಪ್ರಪಂಚದಲ್ಲಿ ನೀರಿನ ಬಳಕೆ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ವಿಶ್ವಸಂಸ್ಥೆ, ವಿಶ್ವ ಆಹಾರ ಸಂಸ್ಥೆ, ವಿಶ್ವ ನೀರಿನ ಸಂಶೋಧನಾ ಸಂಸ್ಥೆಗಳು ತಿಳಿಸ್ತಾ ಇದ್ದಾವೆ. ಮಳೆ ಪ್ರಮಾಣ ಕಡಿಮೆ ಆಗ್ತಿದೆ ಅಂತೇಳಿ ಇವತ್ತು ಪತ್ರಿಕೆಯಲ್ಲಿ ವರದಿ ಕೂಡ ನೋಡಿದ್ದೀವಿ. ಸುಮಾರು 38%ನಷ್ಟು ಮಳೆ ಕಡಿಮೆ ಆಗ್ತಾ ಇದ್ದಿದ್ದ. ಇವತ್ತು ನಾವು ಕಬ್ಬು ಬೆಳೀತಕ್ಕಂಥ ರೈತರು ಕೂಡ ತಂತ್ರಜ್ಞಾನಗಳನ್ನು ಬಳಸಿ ಏನು ಹನಿ ನೀರಾವರಿ ಯೋಜನೆಯಲ್ಲಿ ವ್ಯವಸಾಯ ಮಾಡ್ತಕ್ಕಂಥದ್ದು ಮತ್ತು ಹಳ್ಳಿಗಾಡಿನಲ್ಲಿ ನೀರನ್ನು ಮರುಬಳಕೆ ಮಾಡುವಂಥದ್ದು, ವೇಸ್ಟ್ ಆಗಿ ಹೋಗ್ತಕ್ಕಂಥ ನೀರನ್ನು ಮರುಬಳಕೆ ಮಾಡೋದ್ರಿಂದ ಮತ್ತಷ್ಟು ನೀರಿನ ಅನುಕೂಲವನ್ನು ಮಾಡಿಕೊಳ್ಬೋದು. ಈ ದಿಕ್ಕಿನಲ್ಲೂ ಕೂಡ ರೈತರು ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗ್ತದೆ. ಈ ದಿಕ್ಕಿನಲ್ಲಿ ರೈತರಿಗೆ ಆದಂಥ ಒಂದು ವಿಶೇಷವಾದಂಥ ಕಾರ್ಯಗಳನ್ನು ಮಾಡೋಣ ಅಂತ ಯೋಚನೆ ಮಾಡಿದ್ದೀವಿ. ಆ ದಿಕ್ಕಿನಲ್ಲೂ ಕೂಡ ನಾವು ರೈತರು ಭಾಳ ಯೋಚನೆ ಮಾಡಬೇಕಾದಂಥ ಸನ್ನಿವೇಶ ಇದೆ.